ಸೆಲೆಬ್ರಿಟಿಗಳ ಜೈಲಿನ ದಿನಚರಿ ಬದಲು ಜನರ ಸಮಸ್ಯೆಗಳ ಬಗ್ಗೆ ಹೆಚ್ಚು ಹೆಚ್ಚು ವರದಿಗಳನ್ನು ಬಿತ್ತರಿಸುವ ನಿಟ್ಟಿನಲ್ಲಿ ಪತ್ರಕರ್ತರು ಗಮನ ಹರಿಸಬೇಕಿದೆ ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಕಿವಿ ಮಾತು ಹೇಳಿದರು. ನಗರದ ಗಾಂಧಿ ಭವನದಲ್ಲಿಂದು ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಾಧ್ಯಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಹಾಸನ ಜಿಲ್ಲೆಯ ಪತ್ರಕರ್ತರು ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ. ಕಳೆದ 3ರಿಂದ 4 ತಿಂಗಳಲ್ಲಿ ಎಲ್ಲಾ ಟಿವಿ ಮಾಧ್ಯಮಗಳಿಗೂ ಹಾಸನ ಜಿಲ್ಲೆ ಅತಿ ಹೆಚ್ಚು ಟಿಆರ್ಪಿ ತಂದುಕೊಟ್ಟಿದ್ದು, ಇಂದು ಪತ್ರಿಕೆಗಳನ್ನು ಮುನ್ನಡೆಸಿಕೊಂಡು ಹೋಗುವುದು ಬಹುದೊಡ್ಡ ಸವಾಲಾಗಿದೆ. ಪತ್ರಕರ್ತರ ಬಹುದಿನಗಳ ಬೇಡಿಕೆಯಾದ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಒದಗಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಅನುಮೋದನೆ ನೀಡಿದ್ದು, ಇನ್ನೊಂದು ತಿಂಗಳಲ್ಲಿ ಅದನ್ನ ಜಾರಿಗೆ ತರಲಾಗುವುದು. ಹೆಲ್ತ್ ಕಾರ್ಡ್ ವಿತರಣೆಗೂ ಕ್ರಮ ವಹಿಸಲಾಗುವುದು ಎಂದ ಅವರು, ಇಂದು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾಗಳ ನಡುವೆ ಸೋಷಿಯಲ್ ಮೀಡಿಯಾ ಫೇಕ್ ನ್ಯೂಸ್ ಫ್ಯಾಕ್ಟರಿಗಳಾಗಿ ನಿರ್ಮಾಣವಾಗಿದ್ದು, ಅದನ್ನು ತಡೆಗಟ್ಟಲು ಜಿಲ್ಲಾ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಲಾಗಿದೆ. ಹಿರಿಯ ಪತ್ರಕರ್ತರಿಗೆ ಮಾಸಿಕ ಪಿಂಚಣಿ ನೀಡುವ ವಿಚಾರದಲ್ಲಿನ ಕೆಲ ಗೊಂದಲಗಳನ್ನು ಶೀಘ್ರವಾಗಿ ಸರಿಪಡಿಸಲಾಗುವುದು. ಸಿದ್ದರಾಮಯ್ಯ ಅವರ ಸರ್ಕಾರ ಸದಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಮುಂದೆಯೂ ಸರ್ಕಾರ ಪತ್ರಕರ್ತರ ಪರವಾಗಿ ನಿಲ್ಲಲಿದೆ ಎಂದರು.
ಮಧ್ಯಮ ವರ್ಗದವ್ರ ಮಕ್ಕಳೇ ಕೆಲಸ ಮಾಡೋದು. ಆದರೆ ನಾವು ಪತ್ರಿಕೋದ್ಯಮದಲ್ಲಿ ಏನು ಮಾಡ್ತೀವಿ? ನಾವು ಆ ಬಡವರು, ಶ್ರೀಮಂತರು, ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವ? ಅವರ ಪ್ರತಿನಿಧಿಗಳಾಗಿ ನಾವು ಕೆಲಸ ಮಾಡ್ತೀವ? ಖಂಡಿತ ಇಲ್ಲ. ಇವತ್ತು ಪತ್ರಿಕೋದ್ಯಮ ನೋಡ್ತಾ ಇರೋದು ಕೇವಲ ಸೆಲೆಬ್ರಿಟಿಗಳು ಮತ್ತು ಕಾರ್ಪೊರೇಟ್ ಕಲ್ಚರ್ ಅವ್ರ ಕಡೆ. ಇವತ್ತೇನಾಗಿದೆ ಅಂತಂದರೆ, ಯಾರೋ ಒಬ್ಬ ಸೆಲೆಬ್ರಿಟಿ ಒಳ್ಳೇದು ಮಾಡ್ತಾನೋ ಕೆಟ್ಟದ್ದು ಮಾಡ್ತಾನೋ, ಎಲ್ಲರ ಮೀಡಿಯಾ ಕಣ್ಣು ಆ ಸೆಲೆಬ್ರಿಟಿ ಕಡೆನೇ ಇರುತ್ತೆ. ಇವತ್ತು ಬೆಳಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಇದ್ದೆ. ಯಾರೋ ಒಬ್ಬರು ಸೆಲೆಬ್ರಿಟಿ ಅರೆಸ್ಟಾಗಿ ಜೈಲಲ್ಲಿ ಇದ್ದಾರೆ. ಬೆಳಗ್ಗೆ ಎದ್ದು ಆ ಸೆಲೆಬ್ರಿಟಿ ಹನುಮಾನ್ ಚಾಲೀಸ ಓದ್ತಾ ಇದ್ರಂತೆ. ಅಂದರೆ ಪರಿವರ್ತನೆ ಆಗಿಬಿಟ್ಟಿದ್ದಾರೆ ಆ ವ್ಯಕ್ತಿ ಅಂತ. ಅವರು ಹನುಮಾನ್ ಚಾಲೀಸ ಓದ್ತಾರೋ, ರಾಮಾಯಣ ಓದ್ತಾರೋ, ಮಹಾಭಾರತ ಓದ್ತಾರೋ, ಅದು ಕಟ್ಕೊಂಡು ನಮ್ಗೆ ಏನಾಗಬೇಕು? ಹಾಸನ ಇದು ಮಂಗಳೂರಿಂದ ಹಾಸನಕ್ಕೆ ಬರಬೇಕಾದ್ರೆ ರಾತ್ರಿ ನಾನು ನೋಡಿದೆ ಆ ರಸ್ತೆ ಪರಿಸ್ಥಿತಿ ಹೆಂಗಿದೆ ಅಂತ. ಅಂಥದ್ರ ಕಡೆ ನಾವು ಗಮನ ಕೊಡಬೇಕು. ಅದ್ರ ಬಗ್ಗೆ ನಾವು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಬೇಕು. ಕಳೆದ SP madam ಹೇಳ್ತಿದ್ರು ಆಗಲೇ, 2-3 ತಿಂಗಳಿಂದ ಪತ್ರಕರ್ತರಿಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂತ. ಎಲ್ಲ TV ಚಾನಲ್ಗಳಿಗೂ ಹೈಯೆಸ್ಟು TRP ತಂದು ಕೊಟ್ಟಿದ್ದು ಹಾಸನ ಪತ್ರಕರ್ತರು. ಹೈಯೆಸ್ಟು TRP ತಂದುಕೊಟ್ಟಿದ್ದು, ಅದು ಆಗಬಾರ್ದಾಗಿತ್ತು. ಒಟ್ಟಿನಲ್ಲಿ 3 ತಿಂಗಳು ಎಲ್ಲಿ ಯಾವ TV on ಮಾಡಿದ್ರು ಕೂಡ ಹಾಸನ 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 ಇದೇ ಬರ್ತಾಯಿತ್ತು. ಹೈಯೆಸ್ಟು TRP ತಂದುಕೊಡೋಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಿದ್ದೀರಾ. ಯಾಕೆ ಅಂತಂದರೆ ಪತ್ರಿಕೋದ್ಯಮ ಅನ್ನೋದು ಆ ಥರ ಆಗಿದೆ. ಈಗ SP ಅವರು ಹೇಳ್ತಿದ್ರು, ನಾವು ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ರೈತರ ಬಗ್ಗೆ ಒಂದು ಕಾಲಂ ಬರೀರಿ. ಯಾರೂ ಕೇಳಲ್ಲ ಅದನ್ನು. ನೀವು ಬೆಳಗ್ಗೆ ಎದ್ದು TVಗಳಲ್ಲಿ ಏನು ಮಾಡ್ತೀವಿ, ಯಾರಾದರೂ ಈ ಥರ ಮಕ್ಕಳ ಶಿಕ್ಷಣದ ಬಗ್ಗೆ ಏನಾದ್ರು ಪ್ರೋಗ್ರಾಮ್ ಕೊಟ್ಟರೆ ಯಾರಾದ್ರು ನೋಡ್ತೀರಾ? ಅಂಬಾನಿ ಮಗಳ ಮದುವೆ ಆಗ್ತಾಯಿದೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅಂಬಾನಿ ಮಗಳದೆ, 5,000 ಕೋಟಿ ಖರ್ಚಾಯಿತು, ಯಾರು ಕೊಟ್ಟರು ಲೆಕ್ಕ 5,000 ಕೋಟಿ ಖರ್ಚಾಯಿತು ಅಂತ. ಆದರೂ ನಾವು ಹೊಡಿತಾನೆ ಇರ್ತೀವಿ.
ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಮಾತನಾಡಿ, ಪತ್ರಕರ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಯೂಟ್ಯೂಬ್ ಚಾನೆಲ್ ಮಾಡಿ ನಾನು ಪತ್ರಕರ್ತ ಎಂಬುವವರ ಸಂಖ್ಯೆ ಹೆಚ್ಚಾಗಿದ್ದು, ಈ ನಿಟ್ಟಿನಲ್ಲಿ ಪತ್ರಕರ್ತರ ಹೆಸರಲ್ಲಿ ಬ್ಲಾಕ್ಮೇಲ್ ಮಾಡುವವರಿಗೆ ಕಡಿವಾಣ ಬೀಳಬೇಕಿದೆ ಎಂದ ಅವರು, ಪತ್ರಕರ್ತನಿಗೆ ವಿಶ್ವಾಸಾರ್ಹತೆ ಎಂಬುದು ಬಹುಮುಖ್ಯ.
ಅದನ್ನ ಹೊರಗಡೆ ಮಾರುಕಟ್ಟೆಯಲ್ಲಿ ತರಲು ಸಾಧ್ಯವಿಲ್ಲ. ಅದನ್ನ ವೃದ್ಧಿಸಿಕೊಳ್ಳುವ ಮೂಲಕ ಮೌಲ್ಯವನ್ನ ಕಾಪಾಡಿಕೊಂಡು ನಾವು ಪತ್ರಕರ್ತರು ಮುನ್ನಡೆಯಬೇಕಿದೆ ಎಂದರಲ್ಲದೆ, ಹಾಸನ ಜಿಲ್ಲಾ ಪತ್ರಕರ್ತರ ಸಂಘ ರಾಜ್ಯದಲ್ಲೇ ಮಾದರಿಯಾಗಿದ್ದು, ಈ ಬಾರಿ ಆಯೋಜನೆ ಮಾಡಲಾಗಿದ್ದ ಕೆಸರುಗದ್ದೆ ಓಟ ವಿಶೇಷವಾಗಿತ್ತು. ಜಿಲ್ಲಾ ಸಂಘ ಇದೇ ಮಾದರಿಯಲ್ಲಿ ಕ್ರಿಯಾಶೀಲರಾಗಿ ಮುಂದುವರಿಯಲಿ ಎಂದರು.
ಹಾಗೆ ಎಲ್ಲರೂ ಅವರವರ ದಿನಾಚರಣೆಗಳನ್ನು ಮಾಡುವಂಥ ಹೊತ್ತಿನಲ್ಲಿ ವೈದ್ಯರು ವೈದ್ಯರ ದಿನಾಚರಣೆ ಮಾಡ್ತಾರೆ, ವಕೀಲರು ವಕೀಲರ ದಿನಾಚರಣೆಯನ್ನು ಮಾಡ್ತಾರೆ, ಬೇರೆ ಬೇರೆಯವರು ಆ ದಿನಾಚರಣೆಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ಆ ಹೊತ್ತಿನಲ್ಲಿ ಪತ್ರಿಕಾ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ, ಮಾಧ್ಯಮದಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಒಂದು ದಿನಾಚರಣೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದು. ಆಗಿನ ಸಂದರ್ಭದಲ್ಲಿ ನಮ್ಮ ಹಿರಿಯರುಗಳು ಜೊತೆಗೆ ಮಾಧ್ಯಮದ ಅಕಾಡೆಮಿಯ ಮೂಲಕ ಆ ಯೋಜನೆಯನ್ನು ಜಾರಿಗೆ ತರಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿದರು. ಅದರ ಪರಿಣಾಮವಾಗಿ ವಾರ್ತಾ ಇಲಾಖೆಯ ಸಹಕಾರದಲ್ಲಿ, ಮಾಧ್ಯಮ ಅಕಾಡೆಮಿಯ ಸಹಕಾರದಲ್ಲಿ ಪತ್ರಿಕಾ ದಿನಾಚರಣೆ ಅಧಿಕೃತವಾಗಿ ಪ್ರಾರಂಭ ಆಯಿತು. ಆವತ್ತಿಂದ ಇವತ್ತಿನವರೆಗೆ ಜಿಲ್ಲೆಯ ಎಲ್ಲ ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಬಹುತೇಕ ಪತ್ರಿಕಾ ದಿನಾಚರಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಪತ್ರಿಕಾ ದಿನಾಚರಣೆ ಅಂದರೆ ಅದು ಒಂದು ನೆಪ, ಅದರ ಮೂಲಕ ನಾವೆಲ್ಲರೂ ನಮ್ಮ ಕ್ರೀಡಾ ಚಟುವಟಿಕೆಗಳಿರ್ಬೋದು.
ವಸತಿ ಸಚಿವರ ಮಾಧ್ಯಮ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ಜಿಲ್ಲಾ ಸಂಘ ಸ್ವಾಸ್ಥ್ಯ ಸಮಾಜದೆಡೆಗೆ ನಮ್ಮ ನಡಿಗೆ ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಇಂದು ನಾವು ಅದೇ ಹಾದಿಯಲ್ಲಿ ಮುನ್ನಡೆಯಬೇಕಿದೆ. ಪ್ರಸ್ತುತ ದಿನಗಳಲ್ಲಿ ಪತ್ರಿಕೋದ್ಯಮದತ್ತ ಮುಖ ಮಾಡುತ್ತಿರುವ ಯುವಕರ ಸಂಖ್ಯೆ ಕ್ಷೀಣಿಸುತ್ತಿದ್ದು, ಯುವ ಪತ್ರಕರ್ತರನ್ನ ಕ್ಷೇತ್ರದತ್ತ ಕರೆತರುವ ಜವಾಬ್ದಾರಿ ಹಿರಿಯ ಪತ್ರಕರ್ತರ ಮೇಲಿದ್ದು, ನಾವು ಸಹ ಬದಲಾವಣೆಗೆ ಹೊಂದಿಕೊಂಡು ಆಧುನಿಕತೆಗೆ ಒಗ್ಗಿಕೊಳ್ಳುತ್ತಾ ಹೆಜ್ಜೆ ಹಾಕಬೇಕಿದೆ ಎಂದರು.
ವಿಧಾನಸೌಧದಲ್ಲಿ ಬೇರೆ ಅವ್ರ ಚೇಂಬರೆಲ್ಲ ಪತ್ರಕರ್ತರೇ ತುಂಬಿರ್ತಾರೆ. ಅವರು ಪತ್ರಕರ್ತರ ಖಾತೆ ಸಚಿವರು. ಎಲ್ಲರೂ ಹೇಳೋದು ನಿಮಗೆ, ಅವ್ರು ಇಡೀ ಯಾವತ್ತಾದರೂ ನೀವು ಹೋಗಿ ಅವ್ರಿಗೆ, ಅವರು ತುಂಬ ಅವ್ರು ಇಡೀ ಆಫೀಸಲ್ಲಿ ತುಂಬಿರೋದೆಲ್ಲ ನಮ್ಮ ಪತ್ರಕರ್ತರೇ ಇರ್ತೀವಿ. ಅದಕ್ಕಾಗಿ ನಾನು ಅವ್ರನ್ನ ಹೇಳಿದ್ರೆ ಪತ್ರಕರ್ತರ ಖಾತೆ ಸಚಿವರಾಗೇ ಕೆಲಸ ಮಾಡ್ತಿರೋದು ಅವರು. ಅವ್ರ ಜೊತೆಗೆ ನಿಮ್ಮ ಶಿವಾನಂದ ತಗಡೂರವರು, ನಿಮ್ಗೆ ಯಾವತ್ತಿದ್ರೂ ಒಂದೇ ಒಂದು ಬ್ಯಾಗ್ ಇರುತ್ತೆ, ಇಷ್ಟು ಫೈಲ್ ಇರುತ್ತೆ ಅಣ್ಣ ಇದ್ಯಾವುದು. ಆಮೇಲೆ ಇವತ್ತು ನಾನು ಹೇಳ್ತೇನೆ, ಮದನಗೌಡರಾಗಲಿ ಶಿವಾನಂದ ತಗಡೂರಾಗಲಿ ವಿಧಾನಸೌಧಕ್ಕೆ ಬಂದಾಗ ಯಾವತ್ತೂ ನಮ್ಮನ್ನು ವೈಯಕ್ತಿಕವಾಗಿ ಕೆಲಸಕ್ಕೆ ಬರಲೇ ಇಲ್ಲ. ನಮ್ದು ಯಾವುದೋ ಒಂದು ವೈಯಕ್ತಿಕ ಕೆಲಸ ಇದೆ ಮಾಡಿಕೊಡಿಲ್ಲ. ಒಂದು ಸಂಘದ ಕೆಲಸ, ಇಲ್ಲ ಪತ್ರಕರ್ತರ ಕೆಲಸ. ಅಣ್ಣ ಇದೊಂದು ಆಗೋಗಿದೆ ನೋಡಿ, ಏನೂ ಆಗ್ತಾ ಇಲ್ಲ ಅಂತ ಎಲ್ಲೋ ಸಮಸ್ಯೆ ಪಾಪ ಎಲ್ಲೋ ಪತ್ರಕರ್ತರು ಇದಾದಾಗ, ತುಮಕೂರಿನಲ್ಲಿ ಒಬ್ಬ ಪತ್ರಕರ್ತರು ಕೋವಿಡ್ಗೆ ಗುರಿಯಾದಾಗ ಅವ್ರ ಮನೆಯವ್ರಿಗೆ ಕೆಲಸ ಕೊಡಿಸ್ಲಿಕ್ಕೆ ಶಿವಾನಂದ ತಗಡೂರು ಆಲ್ಮೋಸ್ಟ್ ಅಲ್ಲಿ 6 ತಿಂಗಳು ಇದು ಅಲ್ದಾಡಿದ್ದಾರೆ. ಲಾಸ್ಟು ನಮ್ಮ ವಸತಿ ಇಲಾಖೆಯ KHBನಲ್ಲಿ ಅವ್ರು ಕೆಲಸ ಕೊಟ್ಟು ಅವ್ರದ್ದು ಗುತ್ತಿಗೆ ಅವಧಿ ಮುಗಿದೋಯ್ತು, ಮತ್ತೆ ಅವ್ರಿಗೆ ತೆಗಿತಾರೆ ಅಂತ ಆತಂಕ ಬಂದಾಗ 3.5 ಗಂಟೆ ನಮಗೆ ಚಾಮರಾಜಪೇಟೆ ಹೋಟ್ಲಲ್ಲಿ ಅದು ನಮ್ಮ ಸಚಿವರು ಕಾಯಿ.
ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಪತ್ರಕರ್ತರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ನಾನು ಸಹ ನಿಮ್ಮ ಬೇಡಿಕೆಗಳನ್ನು ಅವರ ಗಮನಕ್ಕೆ ತರಲು ಕಟಿಬದ್ಧನಾಗಿದ್ದು, ಕಿರಿಯ ವಯಸ್ಸಿನಲ್ಲಿ ನನ್ನನ್ನ ಸಂಸದರನ್ನಾಗಿಸಲು ನಿಮ್ಮೆಲ್ಲರ ಸಹಕಾರ ಇದೆ. ಮುಂದೆಯೂ ಜನಸ್ನೇಹಿ ಸಂಸದನಾಗುವ ನಿಟ್ಟಿನಲ್ಲಿ ನಿಮ್ಮ ಸಲಹೆ ಸಹಕಾರದೊಟ್ಟಿಗೆ ಮುನ್ನಡೆಯುತ್ತೇನೆ ಎಂದರು.
ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದಲ್ಲಿ ನಾನು ಈಗ ಸಂಸದನಾಗಿ ಆಯ್ಕೆ ಆದಮೇಲೆ ನಾನು ಕಳೆದ ಬಜೆಟಲ್ಲಿ ನಾನು ನೋಡಿದ್ದು ಯಾವುದು ಅಂತ ಹೇಳಿದ್ರೆ, ಹತ್ತು ಹಲವು ಸಲಹೆ ಸಹಕಾರಗಳನ್ನು ಮಾಧ್ಯಮ ಮಿತ್ರರಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಶಿವಾನಂದ ತಗಡೂರು ಸಾಹೇಬರು ಹೇಳ್ದಂಗೆ ಯಾವುದದು ಬಸ್ ಪಾಸ್ದು ಅಂತ ಹೇಳಿದ್ದಾರೆ. ಮತ್ತೆ ನೀವು ಸಹ ಇದ್ರದ್ದು ಕೇಳಿದ್ರಿ, ಯಾವುದನ್ನ ಮೆಡಿಕಲ್ ಅಲಯನ್ಸಸ್ ಎಲ್ಲ ಕೇಳಿದ್ರಿ. ಖಂಡಿತವಾಗಿ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮೆಲ್ಲರ ಸಲಹೆ ಸಹಕಾರದಿಂದ ನಾನು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸಂಸದನಾಗಿ ನನ್ನ ಆಯ್ಕೆಯನ್ನ ಮಾಡಿದ್ದಾರೆ. ಆಯ್ಕೆ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಒಂದು ಪಾತ್ರ ಅತಿ ಮುಖ್ಯವಾಗಿ ಇರ್ತದೆ. ಯಾಕಂತೇಳಿದ್ರೆ ಮತ್ತೆ ನ್ಯಾಯಸಮ್ಮತ ಮತ್ತೆ ಶಾಂತಿಯುತವಾಗಿ ಚುನಾವಣೆ ನೀಡಲಿಕ್ಕೆ ನಿಮ್ಮ ಒಂದು ಸಹಭಾಗಿತ್ವ ಅತಿ ಹೆಚ್ಚಾಗಿ ಕಂಡಿದ್ದ ಕಳೆದ ಲೋಕಸಭೆ ಚುನಾವಣೆಯಲ್ಲಿ. ಖಂಡಿತವಾಗಿಯೂ ನಾನು ಸಹ ಅತಿ ಚಿಕ್ಕ ವಯಸ್ಸಿನಲ್ಲಿ ಸಂಸದನಾಗಿದ್ದೀನಿ. ನಿಮ್ಮೆಲ್ಲರ ಸಲಹೆ ಸಹಕಾರ ನನಗೆ ಖಂಡಿತವಾಗಿಯೂ ಬೇಕಾಗಿರ್ತದೆ.
ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಜಿಲ್ಲಾ ಪತ್ರಕರ್ತರ ಬೇಡಿಕೆಯಂತೆ ನಿವೇಶನ ಹೊಂದಿಲ್ಲದ ಪತ್ರಕರ್ತರಿಗೆ ಹುಡಾದಂಡ ನಿರ್ಮಾಣಗೊಳ್ಳುತ್ತಿರುವ ನೂತನ ಬಡಾವಣೆಯಲ್ಲಿ ಪತ್ರಕರ್ತರಿಗೆ 1% ನಿವೇಶನಗಳನ್ನು ಮೀಸಲಿಟ್ಟು ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಪಡೆಯಲಾಗುವುದೆಂದ ಅವರು, ಜಿಲ್ಲಾ ಪತ್ರಕರ್ತರ ಸಂಘದ ಸದಾ ಕ್ರಿಯಾಶೀಲ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದು, ಸದಾ ಸಂಘದ ಕಾರ್ಯಚಟುವಟಿಕೆಗೆ ನನ್ನ ಸಹಕಾರವಿರುತ್ತದೆ ಎಂದರು.
ಪತ್ರಕರ್ತರ ಸಂಘ ಭಾಳಷ್ಟು ಉತ್ಸಾಹದಿಂದ ಪ್ರತಿಯೊಂದು ಕಾರ್ಯಕ್ರಮ, ಏನು ಸ್ಪೋರ್ಟ್ಸ್ ಇರ್ಬೋದು, ಮತ್ತೊಂದು ಆ್ಯಕ್ಟಿವಿಟೀಸ್ಗಳು ಪ್ರತಿ ವರ್ಷ ಕೂಡ ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ಬಂದು ತಾವೆಲ್ಲ ಕೂಡ ಸೇರಿ ಇವತ್ತೊಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಇವತ್ತು ಯಶಸ್ವಿಗೊಳಿಸಿದ್ರಿ. ಅದೇ ರೀತಿ ಮಾಧ್ಯಮದವರು ಕೂಡ ನನ್ನ ಬಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ರಿ, ಏನು ನಿವೇಶನ ಯಾರಲ್ಲಿ ಇಲ್ಲ ನಮ್ಮ ಪತ್ರಕರ್ತರಿಗೆ ಅವರು ಒಂದು ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ನಾನು ಕೂಡ ನಮ್ಮ ಸಚಿವರಂಥ ಬೈರತಿ ಸುರೇಶ್ ಅವ್ರಿಗೂ ಮತ್ತು ನಮ್ಮ ಪ್ರಭಾಕರ್ ಸಾಹೇಬರು ಕೂಡ ಕೇಳ್ಕೊಂಡಿದ್ದೀವಿ ಅಣ್ಣ. ಅವ್ರು ಹೇಳಿದರೆ ಖಂಡಿತವಾಗ್ಲೂ ನಮ್ಮ ಏನು ಹುಡಾದಲ್ಲಿ ಈಗ ಲೇಔಟ್ ಆಗ್ತಾಯಿದೆ, ಶೀಘ್ರದಲ್ಲೇ ತಮಗೂ ಕೂಡ 1%ನ್ನ ರಿಸರ್ವೇಷನ್ನ ಅದನ್ನು ಇಟ್ಟಿದ್ದಾರೆ. ಅದನ್ನು ನಾವು ಕ್ಯಾಬಿನೆಟ್ಟಲ್ಲಿ ಇಟ್ಟು ಯಾರಿಗೆ ನಿವೇಶನ ಇಲ್ಲ ಅವ್ರಿಗೆ ಕೊಡುವಂಥ ಕೆಲಸನ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಪ್ರಭಾಕರ್ ಅವ್ರಿಗೆ ನಾವು ಒಂದು ದೊಡ್ಡ ಮಟ್ಟದ ಒಂದು ಚಪ್ಪಾಳೆ ಕೊಡೋದ ಮುಖಾಂತರ ತಮ್ಮ ಸಹಕಾರ ಪ್ರಭಾಕರ್ ಸಾಹೇಬರು ಇದ್ದಾರೆ ನಮ್ಮಗಳ ಜೊತೆ ಅಂತ ಮತ್ತೊಮ್ಮೆ ಹೇಳ್ತಾ, ಏನು ನಮ್ಮ ಒಂದು ಕುಟುಂಬಕ್ಕೆ ನಮ್ಮ ತಂದೆ ಅಂತ ದಿವಂಗತ ಪ್ರಕಾಶ್ ಅವರು ಕೂಡ 4 ಬಾರಿ ಶಾಸಕನಾಗಿ ನನಗೂ ಕೂಡ ಶಾಸಕನಾಗಕ್ಕೆ ಮೊದಲನೇದಾಗಿ ಮಾಧ್ಯಮ ಮಿತ್ರರು ದೊಡ್ಡ ಮಟ್ಟದ ಸಹಕಾರ ಕೂಡ ಕೊಟ್ಟಿದ್ದೀರಿ. ಅದೇ ರೀತಿ ನಾನು ಕೂಡ ಒಬ್ಬ ಶಾಸಕನಾಗಿ ಮತ್ತು ವೈಯಕ್ತಿಕವಾಗಿ ನಾನು ಸದಾಕಾಲ ತಮ್ಮಗಳ ಜೊತೆ ಇರ್ತೀವಿ. ತಮಗೂ ಮತ್ತು ತಮ್ಮ ಕುಟುಂಬಕ್ಕೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಮಾಧ್ಯಮ ದಿನಾಚರಣೆ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಜಿಲ್ಲಾ ಪತ್ರಿಕೋದ್ಯಮದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಹಿರಿಯ ಪತ್ರಕರ್ತೆ ಲೀಲಾವತಿ, ಪತ್ರಿಕೋದ್ಯಮದಲ್ಲಿ ಪಿಎಚ್ಡಿ ಪಡೆದ ಭವ್ಯ ನವೀನ್, ಮಕ್ಕಳ ವೈದ್ಯ ಮನುಪ್ರಕಾಶ್ ಅವರಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್ಪಿ ಮೊಹಮ್ಮದ್ ಸುಜೀತಾ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಉಪನಿರ್ದೇಶಕರಾದ ಮೀನಾಕ್ಷಮ್ಮ, ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವೇಣುಕುಮಾರ್, ಹಿರಿಯ ಪತ್ರಕರ್ತ ಮದನ್ಗೌಡ, ರವೀನಾ ಕಲಗೋಡು, ಲೀಲಾವತಿ, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ, ಸಂಘದ ಉಪಾಧ್ಯಕ್ಷ ಮೋಹನ್ ಕುಮಾರ್, ಹರೀಶ್, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಬಿಸಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.